ಮಮ್ಮಿಗೆ ನಾ ಇದು ಪುರಿ ಮಾಡ್ಲಿಕ್ಕೆ ಬರಲ್ರಿ.
ಡಿಸ್ಟರ್ಬ್ ಮಾಡಲ್ಲ ನೋಡಿ, ಹೆಂಗ್ ಡಿಸ್ಟರ್ಬ್ ಮಾಡ್ತಾರ ನೋಡ್ರಿ. ಪ್ರಪಂಚದಾಗ ನಾನು ಒಬ್ಬನೇ ಇದ್ದಿರ್ಬೇಕು, ಪುರಿ ಬರಲ್ಲ ಅಂತ ಹೇಳಿದ್ದು. ನೋಡ್ರಿ, ನಮ್ಮ ಮುದುಕಿಗೆ ಏನಂತ್ರಿ, ಇನ್ನೊಂದ್ ಮದ್ವೆ ಮಾಡ್ಕೊತಾರ ಅಂತ ನೋಡ್ರಿ. ಬರ್ರಿ ಬರ್ರಿ, ಎಲ್ಲಾರು ಗಾಡಿ ಕಟ್ಕೊಂಡ್ ಬರ್ರಿ. ನಾನು ಕೊಟ್ಟಿದ್ದೆ ಒಂದು ದೊಡ್ಡದಾಗ್ಯದ ನಿಮ್ಗೆ. ರೊಟ್ಟಿ ಆಗ್ಯದ ನೋಡಿ ನನ್ ಪುರಿ.
ದಪ್ಪ ನೋಡ್ರಿ, ಆಕಿನೇ ಊಟ ಮಾಡ್ಲತ್ತಾಳ, ಊಟ ಮಾಡ್ಸ.
ಜೈ ಶ್ರೀರಾಮ್. ಜೈ ಶ್ರೀರಾಮ್, ರಾಧೆ ರಾಧೆ. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾವಂತೂ ಚಲೋ ಇದ್ದೀವಿ ನೋಡ್ರಿ, ನೀವು ಚಲೋ ಇದ್ದೀರಿ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಬರ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಮಂತ. ಇವತ್ತಿನ ಬ್ಲಾಗ್ ಒಳಗೆ ಏನೇನಂತ ನಿಮ್ ಜೊತೆ ಶೇರ್ ಮಾಡ್ಕೋತೀನಿ ರೀ. ಹಾಂ, ಮಾರಿ ತಗೊಂಡೇನಂತ ನೋಡ್ರಿ ಫ್ರೆಂಡ್ಸ. ನಿಮ್ಮ ಮುಖ ತಗೊಂಡಿದಿ?
ನಾವು ಮಾರಿ ತಗೊಂಡಿರಿ, ತಯಾರಾಗಿರಿ, ಜುಟ್ಟ ಹಾಕೊಂಡಿರಿ.
<laughs> ಎಲ್ಲರೂ ತಯಾರಾಕತ್ತೀವಿ ನೋಡ್ರಿ. ಟೈಮ್ ಇವಾಗ ಎಷ್ಟಾಗ್ಯದ ಅಂದ್ರೆ 6:30 ಗಂಟೆ ಆಗ್ಯದ್ರಿ. ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. 6:30 ಆದ್ರೂ ಬಿಸಿಲು ನೋಡ್ರಿ ಹೆಂಗದ. ನಮ್ಮ ಮನ್ಯಾಗೆ ಬಂದದ ನೋಡ್ರಿ, ಅಲ್ಲಿ ಬಿಸಿಲು ಕಾಣಿಸತ್ತಿರ್ಬೇಕು ನಿಮ್ಗೆ. ಬಿಸಿಲು ಮನ್ಯಾಗ ಕೂಡ ಅಂತ ಪ್ರೀನ ಬಿಸಿಲು ಅದ ರೀ. ಪ್ಲೀಸ್ ಇನ್ನ ಯಾರ್ಯಾರು ನಮ್ಮ ಚಾನಲ್ನ ನೋಡಿಲ್ಲ, ಪ್ಲೀಸ್ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ. ಹಿಂಗೆ ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನಮ್ಮ ವಿಡಿಯೋಗಳು ನೋಡ್ರಿ, ಭಾಳ ದೊಡ್ಡ ಹಾಕಲ್ಲ ಅಷ್ಟೇ.
ಕಮೆಂಟ್ ಬಾಕ್ಸ್ದಾಗ ಹಾಕ್ರಿ ನಮಗ.
ಹಾಂ, ಕಮೆಂಟ್ ಬಾಕ್ಸ್ ಒಳಗೆ ಹಾಕ್ರಿ. ಏನಂತ ಹಾಕ್ಬೇಕು?
ಯಾನ್ ಹಾಕ್ಬೇಕು?
ನಮ್ಮ ಪಿಲ್ಲು ಮಾತು ಹೆಂಗೆ ಅನಿಸ್ತಾ ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಹಾಯ್ ಮಾಮ ಅನು.
ಹಾಯ್ ಮಾಮ.
ಹಾಯ್ ಫ್ರೆಂಡ್ಸ್. ಯಾರಿಗೆ ಯಾರಿಗೆ ಮಾಮ ಅಂದಿ? ಬಕ್ಕೋ ಜನ ಮಾಮದೇರ್ನ, ಎಲ್ಲ ಮಾಮದೇರಿಗೆ ಹಾಯ್ ಅನು.
ಎಲ್ಲ ಮಾಮದಾಗೆ ಹಾಯ್.
ಯಾರ್ಯಾರು?
ಹಾಯ್.
ಹಾ, ಉಮಾಕ್ಕ ಹಾಯ್. ಉಮಾಕ್ಕ ನೋಡಿದ್ದೆ ಅಂದ್ರೆ ಹಾಯ್ ಅಂತ ಮೆಸೇಜ್ ಹಾಕಿ ನಮ್ಮ ಪಿಲ್ಲುಗ. ಸೊ ಬರ್ರಿ, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ. ನಮ್ಮ ವಿಜು ಹೊರಗೆ ಚೀರ್ಲಾಗತ್ತ ನೋಡ್ರಿ ಅಲ್ಲಿ. ಸ್ವಲ್ಪ ಹೋಮ್ವರ್ಕ್.
ಮಮ್ಮಿಗೆ ಈಗ ಇದ್ರ ಒಳಗ್ ಹೋತಾರ್ರಿ.
<laughs> ಯಾವ ಮಾತಾಡ್ತಾರ ನೋಡಿ, ಚಸ್ಮಾ ನೋಡ್ರಿ ಹೆಂಗದ. ಫ್ರೆಂಡ್ಸ, ಅಡುಗೆ ಮಾಡೋದು ನೋಡ್ರಿ. ಈಗ ಟೈಮ 8 ಆಗ್ಯದ. ಇವಾಗ ಅಡುಗೆ ಮಾಡ್ಲಕತ್ತೀನಿ ನೋಡ್ರಿ, ಸ್ಟಾರ್ಟ್ ಮಾಡತ್ತೀನಿ ಅಡುಗೆ ಮಾಡ್ಲಕ್ಕ. ಲೇಟ್ ಆಯ್ತು ಒಂದು ಸ್ವಲ್ಪ. ಈಗ ರೀ, ಏ ಸುಮಾ, ಉಳ್ಳಾಗಡ್ಡಿ ಟಮಾಟಿ ಹೋಳಿ ಇಟ್ಟಿನಿ. ಇಲ್ಲಿ ಕುಕ್ಕರ್ನಾಗ ಆಲೂಗಡ್ಡಿ ಮತ್ತು ವಟಾಣಿ ಹಾಕಿ ಕುದ್ಸಕ್ಕಿಟ್ಟಿನಿ ಬಟಾಟೆ ಅದು. ಯಾಕಂದ್ರೆ ಸ್ಪೆಷಲ್ ಪುರಿ ಮಾಡ್ಬೇಕಂತಲ್ಲತ್ತೀನಿ ರೀ. ಮಕ್ಕಳು ಬಂದಾವಲ್ರಿ, ಹಂಗೆ ಪುರಿ ಮಾಡ್ಬೇಕಲ್ಲಕತ್ತೀನಿ. ಅದಕ್ಕಿನ್ನ ಯಜಮಾನ್ರಿ ಏನ ಬಂದಿಲ್ರಿ. ಎಲ್ಲಿ ಬರ್ರಿ. ಬಾಮು, 5 ರೂಪಾಯಿ ಪಾವ್ ಬಜ್ಜಿ ಮಸಾಲ ಮತ್ತು 20 ರೂಪಾಯಿ ಇದು ಏನಂತಾರೆ, ಮೈದಾ ಪೀಠ.
ಮೈದಾ ಪೀಠ.
20 ರೂಪಾಯಿ ಮೈದಾ ಪೀಠ, 5 ರೂಪಾಯಿ ಏನಂತಾರವ್ವ?
ಮಸಾಲ.
ವಡಪಾವ್ ವಡಪಾವ್ ಅಂತೀನಿ ನೋಡು. ನೋಡ್ರಿ, ನೆನಪೇ ಹಾರ್ಲಾಗತ್ತದ.
ಮಸಾಲ ಮಸಾಲ.
ಪಾವ್ ಬಜ್ಜಿ ಮಸಾಲ.
ಪಾವ್ ಬಜ್ಜಿ ಮಸಾಲ.
ಪಾವ್ ಬಜ್ಜಿ ಮಸಾಲ.
ಏ ಮಮ್ಮಿ, ಅವನಿಗೆ ಹೇಳು ಇದು. ಪಾವ್ ಬಜ್ಜಿ ಮಸಾಲ.
ಪಾವ್ ಬಜ್ಜಿ ಮಸಾಲ ತೊಗೊಂಬ. ಮೈದಾ ಹಿಟ್ಟು 20 ರೂಪಾಯಿ, 5 ರೂಪಾಯಿ ಹೊಳೆ ಬರ್ತಾವ.
ಮತ್ತೆ ಅವನಿಗೆ ಹೇಳು ವಿರಾಜಗ.
ಯಾರು ಇಲ್ಲಿ ಹೋಗ್ಬೇಕು?
ಇವನಿಗೆ ಹೇಳು. ಪಾವ್ ಮಸಾಲ.
ಪಾವ್ ಮಸಾಲ.
ಪಾವ್ ಬಜ್ಜಿ ಮಸಾಲ.
ಪಾವ್ ಬಜ್ಜಿ ಮಸಾಲ.
ನಾವು ಪಾವ್ ಮಸಾಲ ತಲಿತೀವಿ.
ಹಾಂ ಹಾಂ, ತೊಗೊಂಡ್ ಪಾವ್ ಬಜ್ಜಿ ಮಸಾಲ ತೊಗೊಂಡ್. ಹಾಂ ಹಾಂ.
ನೋಡ್ರಿ ಹ್ಯಾಂಗ ಮಾಡ್ತಾರೆ ಪಾವ್ ಬಜ್ಜಿ ಮಸಾಲ. ಮತ್ತು ಒಂದು ಮೈದಾ ಹಿಟ್ಟು ತರ್ಲಿಕ್ಕೆ ಕಳ್ಸೀನಿ ರೀ ಪುರಿ ಮಾಡ್ಲಕ್ಕ. ನಂಗೆ ಗೋಧಿ ಹಿಟ್ಟಿನ ಇಷ್ಟ ಆಗಲ್ಲ ರೀ ಪುರಿ, ಮೈದಾ ಹಿಟ್ಟಿನ ಭಾಳ ಇಷ್ಟ. ಹಂಗಾಗಿ ಮೈದಾ ಹಿಟ್ಟಿಂದೇ ಮಾಡ್ತೀನಿ ರೀ ನಾ. ಗೋಧಿ ಹಿಟ್ಟು ಆಗ್ಯಾದ್ರಿ, ಇಷ್ಟ ತನಕ ಊಟ ಆಗಿರಬೇಕು. ಲೇಟ್ ಆಗಿಬಿಟ್ಟದ ನೋಡ್ರಿ ಇವತ್ತು. ಯಜಮಾನ್ರು ಬರ್ತಾರಲ್ಲ ಈಗ, ಯಜಮಾನ್ರು ಬಂದ ಊಟ. ಅವ್ರಿಗೆ ಬಿಟ್ಟು ಊಟ ಮಾಡಲ್ರಿ ನಾವು, ಅವ್ರು ನಮಗೆ ಬಿಟ್ಟು ಊಟ ಮಾಡಲ್ರಿ. ಹೊರಗಡೆ ಹೋದ್ರೆ ಅಷ್ಟೇ, ಮನ್ಯಾಗಿದ್ರೆ ಅಷ್ಟೇ ರೀ, ಹೊರಗಡೆ ಹೋದ್ರೆ ಏನು ಇಲ್ರಿ. ಅವ್ರದವ್ರು ಉಣ್ತಾರೆ, ನಮ್ಮದು ನಾವು ರೀ. ಅಡುಗೆ ಮಾಡ್ತೀನಿ ಪಟ್ ಪಟ್ಟಿ. ಚಂದ ಮಾಡಪ್ಪ, ಚಂದ ಮಾಡಿ, ಚಂದ ಮಾಡಿ. ಹ್ಯಾಂಗ ಮಾಡ್ತಾರೆ ಟಿಂಗೆ ಟಿಂಗೆ? ಹ್ಯಾಂಗ ಮಾಡ್ತಾರೆ ಟಿಂಗೆ ಟಿಂಗೆ?
ನಮ್ಮ ಮಮ್ಮಿ ಅಡಿಗೆ ಮಾಡ್ಲಕತ್ತಾಳ ನೋಡ್ರಿ.
ಹಾಂ, ತಂದು ನೋಡ್ರಿ ಮೈದಾ ಹಿಟ್ಟು ಮಗಳು.
ಪಲ್ಯ
ಮಾಡಿ ನಾ ಮಾಡೋಣ ತಿನ್ನಕತ್ತಿ. ಎಷ್ಟು ಇದು? 20 ರೂಪಾಯಿ ಹಿಟ್ಟು.
ಇದು ಹಿಟ್ಟು ನಾಳೆ ಇಟ್ಟಾರೆ ನಮ್ಮ ಮಮ್ಮಿ.
ಪುರಿ ಮಾಡ್ತೀನಿ ಫ್ರೆಂಡ್ಸ್, ಬಂದ್ರು ಮಕ್ಕಳು. ನಾ ಮಾತಾಡ್ತೀನಿ ಮಮ್ಮಿ, ನಾ ಮಾತಾಡ್ತೀನಿ ಅಂದ್ರೆ ಆಯ್ತು ಮಾತಾಡವ ಅಂತಂದ್ರೆ ಏನೇನು ಮಾತಾಡ್ತಾಳ.
ನಮ್ಮ ಪಪ್ಪಾಗ ಸರ್ಪ್ರೈಸ್ ಕೊಡ್ಬೇಕ್ರಿ. ನಮ್ಮ ಮಮ್ಮಿಗೆ ನಾ ಇದು ಪುರಿ ಮಾಡ್ಲಕ್ ಬರಲ್ರಿ, ಹಿಟ್ಟು ಇದು ಮಾಡಲ್ರಿ. ನಮ್ಮ ಪಪ್ಪಾಗ ಸರ್ಪ್ರೈಸ್ ಕೊಡ್ಬೇಕಂದ್ರಿ, ನಮ್ಮ ಮಮ್ಮಿ ಪುರಿ ಮಾಡ್ಲಕ್ ಬರಲ್ರಿ. ಅದಕ್ಕೆ ನಾ ಮಾಡಿ ತೋರಿಸ್ತೀನಿ ಅನ್ಲಕತ್ತಿ. ನಮ್ಮ ಮಮ್ಮಿ ಬ್ಯಾಡ ಅನ್ಲಕತ್ತಾಳ್ರಿ.
ನೋಡ್ರಿ ಫ್ರೆಂಡ್ಸ, ನನ್ನ ಮಗಳು ಅವ್ರ ಪಪ್ಪ ಸರ್ಪ್ರೈಸ್ ಕೊಡ್ಬೇಕಂತ್ರಿ. ಅದಕ್ಕಾಗಿ ಮಮ್ಮಿ ಪುರಿ ಮಾಡಮಂತಂದಳು. ನಾ ಹೆದರಿಕೆಗೆ ನಂಗೆ ಪುರಿ ಮಾಡ್ಲಕ್ಕೆ ಬರ್ತದ ಲಟ್ಟಸಕ, ಬಟ್ ಕರಿಲಿಕ್ಕೆ ಬರಲ್ಲ ಪಿಲ್ಲು, ನಂಗೆ ಬೇಡ, ಪಪ್ಪ ಬರ್ನ ಮಾಡಮ. ನಾನು ಇಲ್ಲ ಮಮ್ಮಿ, ನನಗೆ ಸರ್ಪ್ರೈಸ್ ಕೊಡೋದ ಪಪ್ಪ, ನೀ ಮಾಡಲಿ ಅಂದ್ರೆ ನಾ ಮಾಡ್ತೀನಿ ಅಂತಂದಳು. ಅದಕ್ಕಾಗಿ ಬೇಡ, ನಾನೇ ಮಾಡ್ಬೇಕಂತ ಟ್ರೈ ಮಾಡ್ತೀನಿ. ಇಂಥ ಬಂಗಾರ ಅಂತ ಮಗಳು ಯಾರಿಗೆ ಸಿಗ್ಬೇಕು ಹೇಳ್ರಿ ಫ್ರೆಂಡ್ಸ. ಇಟ್ಟು ಸಣ್ಣ ವಯಸ್ಸಿನಾಗ ಅವ್ರ ಪಪ್ಪ ಸರ್ಪ್ರೈಸ್ ಕೊಡ್ತಾರತ್ರಿ, ಭಾಳ ಖುಷಿ ನೋಡ್ರಿ.
ನೋಡ್ರಿ ಹ್ಯಾಂಗ ಮಾಡ್ತಾನಂತ ತಗೊಂಡು ಹ್ಯಾಂಗೆಲ್ಲ ಮಾಡ್ಲಕತ್ತಾನ. ಭಾಳ ಅಂದ್ರೆ ಭಾಳ ಕಾಡ್ತಾನ್ರಿ ಫ್ರೆಂಡ್ಸ್ ಅವ ನನಗೆ. ಗೊತ್ತಿಲ್ಲ ಏನು ಸರ್ಪ್ರೈಸ್ ಕೊಡ್ತೀವೋ ಬಿಡ್ತೀವೋ, ತೋರಿಸ್ತೀನಿ ನಿಮಗೆ, ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ. ಬಿಜಿ ನೋಡ್ರಿ, ನಾ ವಿಡಿಯೋ ಮಾಡಾಕ ಡಿಸ್ಟರ್ಬ್ ಮಾಡ್ತಾನೆ ನನಗೆ.
ನಮ್ಮ ಮಮ್ಮಿ ಪುರಿ ಮಾಡ್ಲಕ್ ಬಂದಿಲ್ಲ ಅಂದ್ರೆ ಹ್ಯಾಂಗ್ ಮಾಡ್ಲಕತ್ತಾರ ನೋಡ್ರಿ.
ಫ್ರೆಂಡ್ಸ, ಟ್ರೈ ಮಾಡ್ಲಕತ್ತೀನಿ ರೀ ಇಲ್ಲ.
ನೋಡ್ರಿ.
ಯಾಕಂದ್ರೆ ಮಗಳ ಪಪ್ಪ ಸರ್ಪ್ರೈಸ್ ಕೊಡ್ಬೇಕಂದಳ್ರಿ. ಇದು ಹಾಕಡೆ ನಂಗೆ ಅಂಜಿಕೆ ಬರ್ತದ್ರಿ. ಏ ಚೀರ್ಬಿಡ, ಅದ್ರಾಗ ಅಲ್ಲಿ ಯಾರೋ ಒಬ್ರು ತಬಲಾ ಬಾರ್ಸಕತ್ತಾರೆ, ಅದು ನನಗೆ ಡಿಸ್ಟರ್ಬ್ ಮಾಡತ್ತೆ ವಿಡಿಯೋ ಮಾಡಾಗ. ಈ ಜಗತ್ನಾಗ ನಾನು ಒಬ್ಬಕ್ಕೆ ಇದ್ದಿರ್ಬೇಕು, ಈ ಪ್ರಪಂಚದಾಗ ನಾನು ಒಬ್ಬಕ್ಕನೇ ಇದ್ದಿರ್ಬೇಕು, ಪೂರ ಬರಲ್ಲ ಅಂತ ಹೇಳಿದ್ದು. ಬರ್ತಾವ್ರಿ, ಹಿಂಗೆಲ್ಲ ಆತಾವ ನೋಡ್ರಿ ಡಿಸ್ಟರ್ಬ್. ಇದು ಏನಂತಾರ, ಎಣ್ಣೆ ಸಿಡ್ತು ಅಂತೇಳಿ ಅಂಜಿಕೆ ಬರ್ತದ್ರಿ ಅಮ್ಮ. ಹಿಂಗೆ ಮಾಡಾಗ ಎಣ್ಣೆ ಸಿಡ್ದಿತ್ರಿ. ಅಂಜಿಕೆ ಬರ್ತದೆ.
ನಮ್ಮ ಮಮ್ಮಿ ಹಲವು ಮಾಡ್ತಾಳ್ರಿ ಯಾವಾಗ ಬಿ ಮಾಡೋದಿತ್ತಂದ್ರಿ.
ಅಲ್ಲಿ ಸೌಂಡ್ ಒಂದು ಇದು ವಾಯ್ಸ್ ಓವರ್ ಹಾಕ್ತೀನಿ ರೀ ಇದಕ್ಕೆ.
ನೋಡ್ರಿ.
ಪೂರಿ ಪೂರಿ ಪೂರಿ.
ಇಲ್ಲ ನೋಡ್ರಿ, ಪುರಿ ಎಟ್ ಭಾರಿ ಆಗ್ಯಾವಲ್ಲ.
ಹಾಂ, ತೋರ್ಸು.
ನೋಡ್ರಿ, ಮತ್ತ್ ಹಾಕ್ಲಿ ನಮ್ಮ ಮಮ್ಮಿ.
ದೂರ ನಿಂದ್ರ ಕಡೆ.
ಊಟ ಮಾಡಿಲ್ಲ ನನಗೋಸ್ಕರ.
ಈಗ ಬಂದೆ. ಹಾಯ್, ಫ್ರಿಜ್ ಮಧ್ಯೆ, ಫ್ರಿಜ್ ಮಧ್ಯೆ ಅದೇ ಅದೇ ತಾನೆ. ನೀರತ್ ಕೊಡ್ತೀನಿ ಬರ್ರಿ. ಯಜಮಾನ್ರ ಟೈಮ್ ನೋಡಿ ಎಷ್ಟಾಗ್ಯದ್ರಿ. ಇವಾಗ ಬಂದು ಕಿಚನ್ಗೆ ಪೂಜೆ ಮಾಡಿದ್ರು. ಪೂಜೆ ಮಾಡ್ಲಾರ್ದು ನೀರು ಅದೇನು ಕುಡಿಯಲ್ರಿ. ಹಂಗಾಗಿ ಪೂಜೆ ಮಾಡ್ರಿ, ಮೈಗೆ ತೊಗೊಂಡು ಪೂಜೆ ಮಾಡ್ಕೊಂಡು ನಿಮ್ಗೆ ಸರ್ಪ್ರೈಸ್ ಕೊಡ್ಬೇಕಂತ ಹೇಳಿ ನಾವು ಪುರಿ ಮಾಡಿದ್ದೇವೆ. ನೀವು ನೋಡೇ ಬಿಟ್ರಲ್ರಿ.
ಪುರಿ ಮಾಡೋದು ನಂಗೆ ಗೊತ್ತಿಲ್ಲ, ನಾ ಬರೀ ಬಾಜಿ ನೋಡಿದೆ. ಪುರಿ ಬಾಜಿ ಮಾಡ್ರಿ.
ಮಗಳ ಸರ್ಪ್ರೈಸ್ ಇದಾರ ನಿಮ್ಗ. ಈಗ ಈಗ ಈಗ
ನಾ ಬಾಜಿ ಮಾಡಿದ್ದೆ, ಅದೇ ಚಪಾತಿ ಎಲ್ಲ ಹುಡ್ಕೊಳಕತ್ತೀನಿ.
ಪುರಿ ಮಾಡಿದೇವ್ರಿ. ಪಿಲಿ ಏನಂತತ್ರಿ, ಮಮ್ಮಿ ಪಪ್ಪ ಸರ್ಪ್ರೈಸ್ ತರ ನೀ ಜಲ್ದಿ ಬರ್ತೀರ ಅಂತ ಅನ್ಕೊಂಡಿದ್ರಿ. ಪಪ್ಪ ಸರ್ಪ್ರೈಸ್ ಕೂಡ ಪುರಿ ಮಾಡಂದ್ರಿ. ನಂಗೆ ಪುರಿ ಬರ್ಲವ, ನಾ ಮಾಡ್ತೀನಿ, ಪಪ್ಪ ಕರೀತಾರ ಅಂತ ನಾ ಅಂದ್ರಿ. ಇಲ್ಲ, ನಿಂಗೆ ಬರ್ಲಿ ಅಂದ್ರೆ ನಾ ಮಾಡ್ತೀನಿ, ಪಪ್ಪ ಸರ್ಪ್ರೈಸ್ ಕೊಡೋದು ಇಷ್ಟ ತನಕ ಹಾದಿ ನೋಡಿ ಅವ್ರು ಉಂಡು ಮಕ್ಕೊಂಡಾರಿ. ಹೆಂಗದಾರಿ ಮಗಳ ಸರ್ಪ್ರೈಸ್? ಪುರಿ ಮಾಡಿದ್ ನಾ ರೀ, ನಿಮ್ಮ ಮಗಳ ಸರ್ಪ್ರೈಸ್ ರೀ.
ನಮ್ಮ ಅವಳಕ್ಕೆ.
ಹ್ಞೂ ಹ್ಞೂ ನೋಡ್ರಿ, ನಾ ಯಾರು ಇದ್ದೀನಿ.
ಅವನವ್ವ.
<laughs> ನೋಡ್ರಿ.
ಮುದುಕಿ ನೀ.
ನೋಡ್ರಿ, ನಮ್ಮ ಮುದುಕಿಗೆ ಏನಂತ್ರಿ ನೀವ್ರಿ ಮತ್ತ?
ಕಮೆಂಟ್ನಾಗ ಹೇಳ್ರಿ, ಮುದುಕಿ ಹೇಳಿಲ್ಲ. ನಾ ಇನ್ನ ಹೆಂಗಿದೆ, ಇನ್ನೊಂದು ಮದುವೆ ಮಾಡ್ಕೊಳ್ಳೋದು ಏಜ್ ಅನ್ನೋದು.
ಅಯ್ಯೋ ನೋಡ್ರಿ, ಆ ಅಣ್ಣದೇರ ಯಾರ್ಯಾರ ಅಣ್ಣ ಎಲ್ಲ ಅಣ್ಣದಾರ ನೋಡ್ರಿ, ನಿಮ್ಮ ಮಾಮ ಇನ್ನೊಂದ್ ಮದ್ವೆ ಮಾಡ್ಕೋತಾರ ಅಂತ ನೋಡ್ರಿ. ಬರ್ರಿ ಬರ್ರಿ, ಎಲ್ಲಾರು ಗಾಡಿ ಕಟ್ಕೊಂಡ್ ಬರ್ರಿ.
ಉಂಡ್ಯಾ ಉಂಡ್ಯಾ ಮಕ್ಕಳು ತೋಲ್ ಮರ್ರಿ, ಖಾಲಿ ಖಾಲಿ ಬರೋದ್ರಿ ಯಾರು.
ನನಗೆ ಕೊಟ್ಟಿದೆ ಒಂದು ದೊಡ್ಡದಾಗ್ಯದ ನಿಮ್ಗೆ. ಮತ್ತೆ ಉಂಡೆ ಕೊಡ್ಬೇಕನ್ರಿ ಅಂತರ್ದಾಗ. ಫ್ರೆಂಡ್ಸ್ ಅವರು ಊಟ ಮಾಡಿ ಮಕ್ಕೊಂಡಾರ. ಅವಾಗ ಇವ್ರು ಲೇಟ್ ಮಾಡಿ ಬರ್ತೀನಿ ಅಂತಂದ್ರೆ, ಹಂಗಾಗಿ ನಮ್ಮ ಪಿಲ್ಲು ನೀನೇ ಸರ್ಪ್ರೈಸ್ ಕೊಡಿ ಮಮ್ಮಿ ಅಂತೇಳಿ ಮಕ್ಕೊಂಬಿಟ್ಟು ನೋಡ್ರಿ. ಇವಾಗ 11 ಆಲತ್ತದ ಟೈಮ್, ಈಗ ಊಟ ಮಾಡ್ಬೇಕು ನೋಡ್ರಿ.
ತೂ ಜರಾ ಬತಾ ಓ ಮೇರೆ ದಿಲ್ ರುಬಾ.
ಊಟ ಮಾಡೋಣ ಬರ್ರಿ ಫ್ರೆಂಡ್ಸ್, ನಾನು ಪುರಿ ತೋರಿಸ್ತೀನಿ ರೀ.
ದಪ್ಪಗಾಗಿ ಮಾಡ್ಯಾಳ, ದಪ್ಪಾಗಿ.
ತಂದೂರಿ ರೊಟ್ಟಿ ಆಗ್ಯಾವ ನೋಡಿ ನನ್ನ ಪುರಿ.
ದಪ್ಪ ಮಾಡಿಟ್ಟಾಳ, ದಪ್ಪ ಪುರಿ ಅನ್ನೋದು ಅದಕ್ಕೆ.
ಅದೇ ತಂದೂರಿ ರೊಟ್ಟಿ ರೀ. ನನಗೆ ಮಾಡಕ್ಕೆ ಬರ್ತದ್ರಿ, ಅಂದ್ರೆ ಕರೀಲಿಕ್ಕೆ ಬರಲ್ಲ ಚಂದ. ಯಜಮಾನ್ರಿದ್ರೆ ಇವೆಲ್ಲ ನಾ ಮಾಡೋದು. ಅವ್ರ ಮಗಳ ಸಲ ಮಾಡಿದ್ರಿ. ಪಪ್ಪ ಸರ್ಪ್ರೈಸ್ ಕೊಡಿ ಅಂದ್ರೆ ಭಾರಿ ದೊಡ್ಡ ಸರ್ಪ್ರೈಸ್ ಆಗ್ಬಿಟ್ಟು ನೋಡ್ರಿ.
ನೋಡ್ರಿ, ಆಕಿನೇ ಊಟ ಮಾಡ್ಲಾಕತ್ತಾಳ, ನಾನು ಊಟ ಮಾಡ್ಸಲಾಗ್ಯದ. ಇದು ನ್ಯಾಯನ?
ನಾ ಊಟ ಮಾಡ್ಸಕತ್ತೆ ಮೊಬೈಲ್ ಅವ್ರ ಕೈ ಕೊಟ್ಟೇನ್ರಿ ಫ್ರೆಂಡ್ಸ್ ಇವತ್ತ.
ಹ್ಮ್ ಹ್ಮ್
ಅವ್ರು ಹಾಡು ಹಾಡೋದು ಅದು ಮಾಡೋದು ಮಾಡ್ತಾರೆ. ಬರ್ರಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡಾಮಿ. ಸ್ಪೆಷಲ್ ಪಾರ್ಗಳ ಸಲಿಂದ ಪಾರ್ಗಳು ಬಂದವ ಅಂತೇಳಿ. ಆಗಲೇ ಚಂದ ಐತಲ್ಲ, ಈಗ ಹಿಂಗೈತ್ರಿ ಪಲ್ಯ.
ಪುರಿ ಮಾಡಿದೇವ್ರಿ.
ಬಾಜಿ ಮಾಡ್ಯಾರ್ರಿ.
ಪುರಿ ಬಟಾಟಿ ಬಾಜಿ. ಅವ್ರು ಊಟ ಮಾಡಿ ಮುಕ್ಕೊಂಡಾರಿ. ಇವಾಗ ಯಾಕೋ ಟೇಸ್ಟ್ ಬರೀ ಐತಿ. ನೀವೇನು ಹಾಕಿದ್ರೇನ್ರಿ ಒಳಗೆ?
ಉಪ್ಪಾಗ್ಯದಲ್ಲ.
ಹ್ಞೂ, ಆಗಲೇ ಚಂದ ಐತ್ರಿ.
ನಾ ಏನು ಹಾಕಿಲ್ಲ.
ಉಪ್ಪಂಗೆ ಐತ್ರಿ.
ಯಾರಿಗ್ ಗೊತ್ತು.
ನೋಡ್ರಿ ಫ್ರೆಂಡ್ಸ, ಆಟೋಮೆಟಿಕ್ ಆಗಿ ಬಲ್ಲೆ ಉಪ್ಪಾಗ್ಬಿಟ್ಟದ. ಇದೇನ್ರಿ ಮ್ಯಾಜಿಕ್? <laughs> ಯಾಕ್ರಿ ಹೆಂಗಾಯ್ತು? ಆಯ್ತು, ಖಾರನೇ ರೀ ಉಪ್ಪನೇ ಅಲ್ಲಿ ಉಣ್ತಾರೆ, ಏನೋ ಅನ್ನಲ್ರಿ ಹಂಗೆ ಯಜಮಾನ್ರು. ಫ್ರೆಂಡ್ಸ, ಊಟ ಮಾಡ್ತೀವಿ. ಭಾಳ ಅಂದ್ರೆ ಭಾಳ ಲೇಟ್ ಆಗ್ಯದ ಈಗ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಿಂಗೆ ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ.
ಹಿಂಗೆ ಪುರಿ ತಿನ್ಕೋತೀರಿ ನೀವು ಕೂಡ.
<laughs> ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಿ ಅನ್ಕೋತ ಇವತ್ತು ಬ್ಲಾಗ ಮುಗ್ಸ್ಕತ್ತೇನೆ ರೀ. ಮತ್ತು ಮುಂದಿನ ಬ್ಲಾಗ್ ಒಳಗೆ ನಿಮ್ಮ ಜೊತೆ ಶೇರ್ ಕೊತ್ತೀವಿ ರೀ, ಶೇರ್ ಮಾಡ್ತೀನಿ ರೀ. ಬಾಯ್ ಫ್ರೆಂಡ್ಸ್.
ಆಯ್ತು ತಗೋರಿ. ಓಕೆ.
ಕಟ್ ಮಾಡಿ, ಫೋನ್ ಬತ್ತು ಹಂಗೆ ಒಂದು.